ಗೂ ಏ ಸುಬ್ಬಣ್ಣ, ಬಾ ಇಲ್ಲಿ. ಎಂತ ಕಿರ್ಚುದು ಎಂತಕ್ಕೆ? ಅಡಿ ಬೆಳಿಗ್ಗೆ ಕೆಲಸ ಆಯಿತು, ನಾನು ದನಗಳನ್ನು ಕರ್ಕೊಂಡು ಹೋಗ್ತಿದ್ದೇನೆ. ಅಪ್ಪ ಇದನ್ನು ಚಂದ ಮಾಡಿ ಜೋಡಿಸಿಟ್ಟಿದ್ದಾರೆ, ಇವೆಲ್ಲ ಹಾಳು ಮಾಡ್ತಿದ್ದಾನೆ. ನೀರಲ್ಲಿ ಮುಳುಗಿ ಬರೋದು. ಇಲ್ಲಿ ಇವಾಗ ನಿಮಗೊಂದು ಮ್ಯಾಜಿಕ್ ತೋರಿಸ್ತೇನೆ. ನಾನು ಬಜಾವಿಗೆ ಬಂದಿದ್ದೆ, ಇಲ್ಲೊಂದು ಮರ ಉಂಟು ನೋಡಿ, ಆಟೋಮೆಟಿಕ್ಕಾಗಿ ನೀರು ಬರ್ತಾ ಇರ್ತದೆ ಇದರಲ್ಲಿ. ಸೊ ನೇಚರಲ್ಲಿ ಎಂತೆಂತೆಲ್ಲ ಸೋಜಿಗ ಉಂಟಲ್ವಾ. ಹ್ಯಾಪಿ ಹಾಯ್ ಮಾಡು, ಮಾಡೋದಿಲ್ಲ. ಮಾಡಿದಾಗ ನೀವು ಹೇಳಿದ್ರಿ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ತುಂಬ ಒಳ್ಳೇದಾಗ್ತದೆ ಅಂತ. ಪುಟ್ಟಕ್ಕ ಆಗ ಅಲ್ಲಿಂದ ಹೋದ್ದು ಸೀದಾ ಹೊಳೆಗೆ ಬಂದದ್ದು. ನಾನು ಅವಳು ಹೋದ ಯೂಲಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮೊನ್ನೆಯಿಂದ ಅದು ಭೂತಕೊಲದ್ದು ವ್ಲಾಗು, ಅದರ ನೆಕ್ಸ್ಟ್ ಡೇದೆಲ್ಲ ಆದಮೇಲಿಂದ ಕಂಟಿನ್ಯೂಸ್ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಮೇಯ್ನ್ಲಿ ನನಗೆ ಹೆಲ್ತ್ ಇಶ್ಯೂಸ್ ಇತ್ತು, ಜ್ವರ ಮತ್ತು ಬ್ಯುಸಿ ವರ್ಕ್, ಮತ್ತು ಅದೇ ಬೆಳಿಗ್ಗೆದ್ದು ಭೂತಕೋಲಕ್ಕೆ ಹೋಗಬೇಕಿತ್ತು ಬೇಗ, ಮತ್ತು ನಮ್ಮಲ್ಲಿ ಪೂಜೆ ಇತ್ತು, ಹಾಗೆಲ್ಲ ಅಂತ ಹೇಳಿ ರೆಸ್ಟ್ ಇರಲಿಲ್ಲ. ಮತ್ತು ಹಾಗೆ ಹಾಗೆ ಆಗಿ ಹುಷಾರು ಕೂಡ ಇರಲಿಲ್ಲ ನನಗೆ, ಅದಕ್ಕೆ ಕಂಟಿನ್ಯೂಸ್ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಇವತ್ತಿಂದ ಮಾಡುವಂತಿದ್ದೇನೆ. ಅಂದರೆ ಹೇಗೆ ಗೊತ್ತುಂಟ, ನಾನು ಒಂದು ಅಂದ್ಕೊಂಡಿದ್ದೆ ಈ ಸಲ ಆದರೂ ನಾನು ವ್ಲಾಗು ಡೈಲಿ ಮಾಡಬೇಕು ಅಂತ. ಡೈಲಿ ಮಾಡಿದರೂ ಸಹ ನನಗೆ ಒಮ್ಮೊಮ್ಮೆ ಹೆಲ್ತ್ ಇಶ್ಯೂಸ್ ಇದ್ದರೆ ಉಂಟಲ್ಲ, ಫೋನ್ ಎಡಿಟ್ ಮಾಡಲಿಕ್ಕೆ ಸಮೇತ ಆಗೋದಿಲ್ಲ. ಅದಕ್ಕೆ ಹೆಲ್ತ್ ಇಂಪಾರ್ಟೆಂಟ್ ಅಂತ ಹೇಳಿ ಸುಮ್ಮನೆ ಆಗಿದ್ದೆ ಮೊನ್ನೆಯಿಂದ, ಸ್ವಲ್ಪ ರೆಸ್ಟ್ ಮಾಡುವಂತ. ಹಾಗೆ ನಂದು ವಾಯ್ಸ್ ಚೇಂಜ್ ಆಗಿದ್ದು ನಿಮಗೆ ಗೊತ್ತಾಗಿರ್ಬೋದು. ಮತ್ತು ಈ ವೀಕ್ ಎಂಡಲ್ಲಿ Q&A ಮಾಡುವ ಅಂತ ಇದ್ದೇನೆ. ಇವತ್ತು ಕಮ್ಯುನಿಟಿ ಪೋಸ್ಟ್ ಹಾಕ್ತೇನೆ, ನಿಮ್ಮದು ಕ್ವಶನ್ಸ್ ಎಲ್ಲ ಅಲ್ಲಿ ಹಾಕಿ, ವಿಡಿಯೋಗೆ ಹಾಕಿಬಿಡಿ. ವಿಡಿಯೋಗೆ ರಿಲೇಟೆಡ್ ಇರುವಂಥ ಕಮೆಂಟ್ ಹಾಕಿ. ನಾನು ಕಮ್ಯುನಿಟಿ ಪೋಸ್ಟಲ್ಲಿ ನಂದು ಮತ್ತು ಗಣಿಯವ್ರದ್ದು ಪಿಕ್ ಹಾಕಿರ್ತೇನಲ್ಲ, ಅದರಲ್ಲಿ ನಿಮ್ಮದು ಕ್ವಶನ್ಸನ್ನು ಹಾಕಿರಿ. ಈ ವೀಕೆಂಡ್ ಮಾಡುವ ಅಂತ ಇವರು ಹೇಳಿದ್ದಾರೆ, ಯಾಕಂದರೆ ಇವರಿಗೆ ರಜೆ ಉಂಟು ಹಾಗೆ. ಸೊ ಯಾ, ಇವನಿದ್ದಾನೆ ನನ್ನ ರಿಂಕು. ರಿಂಕು, ಏ ಸುಬ್ಬಣ್ಣ ಬಾ ಇಲ್ಲಿ. ಎಂತ ಕಿರ್ಚುದು ಎಂತಕ್ಕೆ? ಡಿಂಕ ಇಲ್ವಾ? ಇವನು ಆಗದಿಂದ ಬೊಬ್ಬೆ ಹೊಡಿತಿದ್ದಾನೆ, ಯಾಕೆಂತ ಗೊತ್ತಿಲ್ಲ ಮಾತ್ರ. ಇದು ನೋಡಿ ಒಂದೆಲಗ. ನಾನು ಹೆಚ್ಚಿದೆಲ್ಲ ಹುಲ್ಲು ತೆಗೆದು ಕಿತ್ತು ತೆಗೆದಾಗ ಅದರದ್ದು ಬುಡ ಬಿಟ್ಟಿದ್ದೆ. ಇದು ಜಾಸ್ತಿ ಬರೋದು ನೀರು ಕಡ್ಡಿ.
ಇವತ್ತಾದರೆ ಇದರದ್ದೊಂದು ಚಟ್ನಿ ಮಾಡಬೇಕು. ಸೊ ಇಲ್ಲೆಲ್ಲ ಉಂಟು ಅದರದ್ದು ಗಿಡ. ಇನ್ನು ಗೊಬ್ಬರ ಇಟ್ಟಾದಮೇಲೆ ಆಗ್ಬೋದು. ನಾನು ಇಲ್ಲಿ ತನಕ ಗೊಬ್ಬರ ಇಟ್ಟಿದ್ದೇನೆ. ಹೂ ಗಿಡ ತಂದಾಗೆ ನೆಟ್ಟಾಗೆ ಗೊಬ್ಬರ ಇಟ್ಟು ಬಿಡೋದು ಹಾಗೆ. ಬೆಳಗ್ಗೆದು ಕೆಲಸ ಆಯಿತು. ನಾನು ದನಗಳನ್ನು ಕರ್ಕೊಂಡು ಹೋಗ್ತಿದ್ದೇನೆ ಕಾಡಿಗೆ. ಅಪ್ಪ ಇವತ್ತು ಬರ್ತಾ ಇದ್ದಾರೆ ಕರ್ಕೊಂಡು ಬರಲಿಕ್ಕೆ, ಯಾಕಂದರೆ ಒಂದು ಸ್ವಲ್ಪ ಬೇರೆ ಕಡೆ ಕರ್ಕೊಂಡು ಹೋಗುವ ಅಂತ ಇದ್ದೇವೆ, ಸ್ವಲ್ಪ ಸೊಪ್ಪಿರುವಲ್ಲಿ. ಹಾಗೆ ಡೈಲಿ ನಾನು ಮನೆ ಹತ್ರನೇ ಕಟ್ಟೋದು, ಇವರನ್ನು ಕರ್ಕೊಂಡು ಹೋಗೋದುಂಟಲ್ಲ ಸ್ವಲ್ಪ ಕಷ್ಟವೇ. ಇವರನ್ನು ಒಂದು ಕಡೆ ಕರ್ಕೊಂಡು ಬಂದು ಕಟ್ಟಿದ್ವಿ, ಪುಟ್ಟಕ್ಕನನ್ನು ಕಟ್ಟಿದ್ದುಂಟು, ಹಂಗೊಂದು ಬಿಟ್ಟದ್ದು. ದನಗಳನ್ನು ಬಿಟ್ಟು ಬಂದೆ. ಅಪ್ಪ ಅಲ್ಲಿ ಒಬ್ಬರ ಮನೆಗೆ ಹೋಗಿ ಬರ್ತೇನೆ ಅಂತ ಹೋದರು. ಸೊ ನಾನು ಮನೆಗೆ ಹೋಗ್ತಾ ಇದ್ದೇನೆ. ಮನೆಗೆ ಹೋಗಿ ಒಂದು ಸ್ವಲ್ಪ ಒಳಗೆ ಕೆಲಸ ಉಂಟು, ಅನ್ನ ಇಡಬೇಕು, ಅದಾಗಿ ಬಂದು ಬಜಾವು ಮಾಡಬೇಕು. ಬಜಾವು ಒಂದು ಕಟ್ಟ ಉಂಟು, ಬಟ್ ನನಗೇನಂದರೆ ಒಂದು ವೇಳೆ ಎಮರ್ಜೆನ್ಸಿ ನನಗೆ ಹೇಳಲಿಕ್ಕಾಗದೆಂತಾದರೂ ಹೆಲ್ತ್ ಇಶ್ಯೂಸ್ ಆದರೆ ಅಂತ ಹೇಳಿ ಸ್ಟಾಕ್ ಮಾಡಿಡೋದು. ಅಂದರೆ ಆ ದಿವಸ ಬಜಾವು ಮಾಡಬೇಕು ಅಂತಿರೋದಿಲ್ಲ ಅಂತ. ಹಾಗೆ ಈಗ ಒಂದು ಕಟ್ಟ ಮಾಡಿದರೆ ಇವತ್ತಿಗೆ ಆಗ್ತದೆ, ಒಂದು ಕಟ್ಟ ಇರೋದು ನಾಳೆಗೆ, ಹಾಗೆ ಏನಕ್ಕಾದರೂ ಆಗ್ತದೆ ಅಂತ ಹೇಳಿ ಹಾಗೆ ಸೇವ್ ಮಾಡೋದು ಬಜಾವನ್ನು. ನಾನಿವತ್ತು ಹೋಗುವುದಿಲ್ಲ ಅಂತ ಇದ್ದೆ, ಬಟ್ ಹೇಗೂ ಅಲ್ಲಿ ಒಂದು ಸ್ವಲ್ಪ ಬಜಾವು ನೋಡಿದೆ, ಸುಲಭ ಉಂಟು ಮಾಡಲಿಕ್ಕೆ, ತುಂಬ ಸಹ ಉಂಟು, ಬೇಗ ಮಾಡ್ಬೋದು ಅಂತ ಹೇಳಿ. ಊರಾ? ಹಾಂ, ಅಪ್ಪ ಇದನ್ನು ಚಂದ ಮಾಡಿ ಜೋಡಿಸಿಟ್ಟಿದ್ದಾರೆ. ಇವೆಲ್ಲ ಹಾಳು ಮಾಡ್ತಿದ್ದಾನೆ. ನೀರಲ್ಲಿ ಮುಳುಗಿ ಬರುದು, ಇಲ್ಲಿ ಬಂದು ಹೊರಲಾಡುದು, ಎಲ್ಲ ಮೈಯೆಲ್ಲ ಒದ್ದೆ ಒಂದು. ಇವನೊಟ್ಟಿಗೆ ಗಲಾಟೆ ಮಾಡುದು. ರಿಂಕಿ ರಿಂಕಿ, ಏ ಗಲಾಟೆ ಮಾಡಲಿಕ್ಕಿಲ್ಲ, ಹೋಗುವ. ನಾನಿವಾಗ ನಿಮಗೊಂದು ಮ್ಯಾಜಿಕ್ ತೋರಿಸ್ತೇನೆ. ನಾನು ಬಜಾವಿಗೆ ಬಂದಿದ್ದೆ. ಇಲ್ಲೊಂದು ಮರ ಉಂಟು, ಅದಕ್ಕೆ ಕತ್ತಿಯಲ್ಲಿ ಈಗ ಒಂದು ಮೊಟಕಿದ್ರೆ ಉಂಟಲ್ಲ, ಅದರಲ್ಲಿ ನೀರು ಬರ್ತದೆ, ಆಟೋಮೆಟಿಕ್ಕಾಗಿ ನೀರು ಬರೋದು. ಸೊ ನಿಲ್ಲಿ ತೋರಿಸ್ತೇನೆ ಈಗ. ಸೊ ಇದು ಮರ ನೋಡಿ, ಇದು ಸುತ್ತ ಕಾಣುವುದಿಲ್ಲ ಯಾಕಂದರೆ ಗಿಡ ಎಲ್ಲ ಉಂಟು. ಇದಕ್ಕೊಂದು ಹೀಗೆ ಮೊಟಕಿದ್ರೆ ನೀರು ಬರ್ತದೆ ನೋಡಿ, ನೋಡಿ ಕಾಣ್ತಾ ಉಂಟಾ? ಆಟೋಮೆಟಿಕ್ಕಾಗಿ ನೀರು ಬರ್ತಾ ಇರ್ತದೆ. ಸೊ ಅಪ್ಪ ಏನು ಹೇಳ್ತಾರೆ ಅಂದರೆ, ಈ ನೀರುಂಟಲ್ಲ ಇದನ್ನು ಬೆಳಗ್ಗೆ ಒಂದು ಗ್ಲಾಸ್ ಕುಡಿದ್ರೆ ಹೊಟ್ಟೆಯಲ್ಲಿ ಜಂತು ಹುಳ ಇರ್ತದಲ್ಲ ಅದು ಕಡಿಮೆ ಆಗ್ತದಂತೆ. ಅಂದರೆ ಇದು ಬೆಳಗ್ಗೆ ಒಂದು 11:30 ಅಷ್ಟರ ತನಕ ಮಾತ್ರ ನೀರು ಬರೋದು ಈ ಗಿಡದಲ್ಲಿ, ಹೀಗೆ ಮಧ್ಯಾಹ್ನ ಮೇಲಿನ ನಂತರ ಬರುವುದಿಲ್ಲ ಮರದಲ್ಲಿ. ಸೊ ನಿಮಗೆ ಇದರ ಬಗ್ಗೆ ಗೊತ್ತುಂಟಾ? ಯಾವ ಮರ ಅಂತ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ.
ನೋಡಿ, ಆಟೋಮೆಟಿಕ್ಕಾಗಿ ನೀರು ಬರ್ತಾ ಇರ್ತದೆ ಇದರಲ್ಲಿ. ಸೊ ನೇಚರಲ್ಲಿ ಎಂತೆಂತೆಲ್ಲ ಸೋಜಿಗ ಉಂಟಲ್ವ. ಬಜಾವು ಆಯಿತು. ಇಲ್ಲಿ ಹೀಗೆಲ್ಲ ಒಂದು ಕಟ್ಟ, ಒಂದು ಕಟ್ಟ ಏನಿಲ್ಲ, ಇದು ಚಿಕ್ಕ ಕಟ್ಟ. ಇದು ಮಂಗುವಿನ ಕೆಳಗೆ ಹಾಕಲಿಕ್ಕೆ ಅಷ್ಟೇ, ಯಾಕಂದರೆ ಪುಟ್ಟಕ್ಕನ ಕೆಳಗೆ ಹಾಕಲಿಕ್ಕೆ ಇತ್ತು ಆಲ್ರೆಡಿ. ಹಾಗೆ ಚೂರ್ಕೊಂಡು ಹೋಗ್ತಾ ಇದ್ದೇನೆ ಇವಾಗ. ನಾನು ದನಗಳನ್ನು ಕಟ್ಟೆಯಲ್ಲಿ ಬಂದೆ. ಅಲ್ಲಿ ಪ್ಲೇಸ್ ನೋಡಿ ಹೀಗೆ ಎಷ್ಟೊಳ್ಳೆ ಉಂಟಲ್ಲ ನೀರು. ತಪ್ಪಿ ಹಾಯ್ ಮಾಡು, ಮಾಡೋದಿಲ್ಲ ತಪ್ಪಿ. ವಾಯ್ಸ್ ಉಂಟು ನನ್ನ ತಪ್ಪಿಗೆ. ತಪ್ಪಿ ನನ್ನ ವ್ಲಾಗಿನ ಸ್ಟಾರ್ಟಿಂಗಂದ ಇವಳಿದ್ದಾಳೆ. ಅಂದರೆ ಎಲ್ಲರೂ ಸಹ ಕಾಣೆ ಇದ್ರು, ತಪ್ಪಿ ಮಾತ್ರ ಇದ್ದಾಳೆ. ನನ್ನ ಓಲ್ಡ್ ಚಾನಲ್ನ DPಯಲ್ಲಿ ಇರುವುದು ಸಹ ಇವಳೆ ತಪ್ಪಿ. Anusha krishna Nayak shorts ಅಂತ ಒಂದು ಚಾನಲ್ ಇತ್ತು, ನಾನು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು, ಅದು ಪ್ರಾಕ್ಟೀಸಿಗೋಸ್ಕರ. ಆವಾಗ ಇವಳದು DP ಇಟ್ಟಿದ್ದೆ ನಾನು. ರಿಂಕಿ ಬಂದೆ, ರಿಂಕಿ ಹಾಯ್. ಇದು ಒಂದೆಲಗದು ಚಟ್ನಿ. ಏನಂದರೆ ಲಾಸ್ಟ್ ಟೈಮ್ ಮಾಡಿದಾಗ ನೀವು ಹೇಳಿದ್ರಿ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ತುಂಬ ಒಳ್ಳೆಯದಾಗ್ತದೆ ಅಂತ. ಹಾಗೆ ಇವತ್ತು ಎಣ್ಣೆಯಲ್ಲಿ ಹುರ್ಕೊಂಡಾಗೆ ಅದರದ್ದು ಕ್ವಾಂಟಿಟಿ ಕಡಿಮೆ ಆಗಿದೆ, ಇಲ್ಲಾಂದರೆ ಇಷ್ಟಿರ್ತಿತ್ತು, ಅದು ತುಂಬ ಕಡಿಮೆ ಕಾಣ್ತಿರೋದು ಹಾಗೆ ಎಣ್ಣೆಯಲ್ಲಿ ಹುರ್ಕೊಂಡು. ಹಾಗೆ ಇದು ನಾರ್ಮಲ್ ಎಲ್ಲ ಐಟಮ್ಸು ಮನೆಯಲ್ಲಿರೋದನ್ನೇ ಹಾಕ್ಕೊಂಡಿದ್ದೇನೆ. ಆದರೆ ಇವತ್ತು ಶುಂಠಿ ಮಿಸ್ಸಿಂಗ್, ಶುಂಠಿ ಇಲ್ಲ. ಹಾಗೆ ಹೆಲ್ದಿ ಫುಡ್ ಇವತ್ತು ರೆಡಿ ಆಯಿತು. ಮೊನ್ನೆಗಿಂತ ಕಲರ್ ಸ್ವಲ್ಪ ಜಾಸ್ತಿ ಬಂದಿದೆ, ಹುರಿದಕ್ಕ ಎಂತಂತ ಗೊತ್ತಿಲ್ಲ. ಆದರೆ ಕೊತ್ತಂಬರಿದು ಸೊಪ್ಪಿತ್ತಲ್ಲ ಮನೆಯಲ್ಲಿ, ಅದು ಮಾತ್ರ ಹುರ್ಕೊಳ್ಳಿಲ್ಲ. ಒಗ್ಗರಣೆ ಎಲ್ಲ ಹಾಕಿ ಆಯಿತು. Tasty chutney is ready. ಏನಾಗಿ ಊಟ ಆಗಿ ನಾನು ಇವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದೆ. ಪುಟ್ಟಕ್ಕ ಇದ್ದಾಳೆ, ಮಂಗು ಆಲ್ರೆಡಿ ಮುಂದೆ ಹೋಗಿ ಆಗಿದೆ. ಅವಳಿಗೆ ಗೊತ್ತುಂಟು ಅವಳು ಈಚೆ ಹೋಗಿದ್ದಾಳೆ ಅಂತ, ಹಾಗೆ ಅವಳಿದ್ದಲ್ಲೇ ಇವಳು ಸಹ ಹೋಗ್ತಾಳೆ. ನೀರ ಹತ್ರಕ್ಕಾಗಿ ಮತ್ತೆ ಮನೆಗೆ ಬರ್ಬೋದು ಇವರು. ಪುಟ್ಟಕ್ಕ ಆಗ ಅಲ್ಲಿಂದ ಹೋದ್ದು ಸೀದಾ ಹೊಳೆಗೆ ಬಂದದ್ದು. ನಾನು ಅವಳು ಹೋದದ್ದು ಅಲ್ಲಿಂದ ಹೋಗಲಿ ಅಂತೇಳಿ ಮನೆಗೆ ಹೋಗಿ ಚಾ ಎಲ್ಲ ಪನಿ ಮಾಡಿಟ್ಟು ಬಂದೆ. ಹೊಳೆ ಹತ್ರ ಇರ್ಬೋದು ಅಂತ ಹೇಳಿ ಬಂದದ್ದು, ನೋಡಿದರೆ ಇಲ್ಲೇ ಇದ್ದಾರೆ. ನೀರೆಲ್ಲ ಕುಡ್ದಾಯಿತು, ನಿತ್ತೆಲ್ಲ ಆಗಿದೆ, ಇನ್ನು ಹೊರಡ್ತಿದ್ದಾರೆ ನೋಡಿ. ಇಲ್ಲಿಂದ ಹೀಗೆ ಆಗಿ ಮನೆಗೆ ಹೋಗುದು.
ದನಗಳು ರಿಟರ್ನ್ ಮನೆಗೆ ಹೋಗ್ತಾ ಇದ್ದಾರೆ. ಅಂದರೆ ಹೊಳೆ ಹತ್ರಕ್ಕೆ ಬಂದು ನೀರೆಲ್ಲ ಕುಡಿದು ನೀರಲ್ಲಿ ನಿಂತು ಎಲ್ಲ ಆಗಿ ಹುಲ್ಲು ಮೇಯ್ದು ಈಗ ಆಚೆ ಸೈಡಿಂದ ಮೇಯ್ತಾ ಮನೆಗೆ ಬರ್ತಾರೆ. ನಾನು ತೋಟದಿಂದಾಗಿ ಮನೆಗೆ ಹೋಗ್ತಿದ್ದೇನೆ. ಇನ್ನೊಂದು ಅಪ್ಪನಿಗೆ ಚಹಾ ಮಾಡಿಕೊಟ್ಟು ನಾಯಿಗಳಿಗೆಲ್ಲ ರಸ್ಕ್ ಹಾಕಿ ಮತ್ತೆ ಹುಲ್ಲಿಗೆ ಹೋಗೋದು. ಅಪ್ಪ ನೋಡಿ ಹಾಳೆ ಕಟ್ಟು ಕಟ್ ಮಾಡಿ ಹೀಗೆ ಒಣಗಿಸೋದು ದನಗಳು ಬಂದಾಗ ಹಾಕಲಿಕ್ಕೆ. ಅಪ್ಪನಿಗೆ ಕಂಪನಿ ಇವ. ಹಾಯ್ ಕುರಿ, ಹಾಯ್ ಹಾಯ್. ಹುಲ್ಲಾಯಿತು ಅಲ್ಲಿ. ಹೀಗಾಗಿ ಹೀಗಾಗಿ ಒಂದು ಕಟ್ಟ ಮಾಡಿದೆ, ಅಂದರೆ ಕಟ್ಟ ಕಟ್ಟಲಿಲ್ಲ, ಕೊಂಡೋಗಿ ಮನೆಗೆ ಹಾಕಿದೆ. ಇವ ಬಂದಿದ್ದಾನೆ ಬೊಬ್ಬೆ ಹೊಡೆಯುವವ ಚುಬ್ಬನ್ನ. ಇಲ್ಲಿ ನೋಡಂತೆ ರಿಂಕಿ, ಡಿಂಕಿಯಲ್ಲಿ ಹಾಂ ಗೊತ್ತಿಲ್ಲ. ಅವನು ಸಪ್ರೇಟ್ ಹೋಗುದು, ಇವ ಸಪ್ರೇಟ್ ಹೋಗುದು. ಇವ ನನ್ನೊಟ್ಟಿಗೆ ಬರ್ತಾನೆ ಹುಲ್ಲಿಗೆ ಮತ್ತು ಬಜವಿಗೆಲ್ಲ, ಅವ ಬರುವುದಿಲ್ಲ. ಅವ ತೋಟಕ್ಕೆಲ್ಲ ಹೋಗ್ತಾನೆ ಬೇಟೆ ಆಡಲಿಕ್ಕೆ, ಮಿಡತೆ ಹಿಡಿಲಿಕ್ಕೆಲ್ಲ. ಇವನಿಗೆ ಬರುವುದೇ ಇಲ್ಲ ಹಿಡಿಲಿಕ್ಕೆ, ಅವ ಎಕ್ಸ್ಪರ್ಟ್. ನೋಡಲಿಕ್ಕೆ ಸೇಮು, ಇವನಿಗೊಂದು ಗಾಯ ಆಗಿದೆ ಆಚೆ ಸೈಡಲ್ಲಿ, ಹಾಗಾಗಿ ಗೊತ್ತಾಗ್ತದೆ. ಮತ್ತು ಹತ್ತಿರಕ್ಕೆ ಹೋಗಿ ಹಿಡಿದಾಗ ಸಿಕ್ಕಿದರೆ ಅದು ರಿಂಕಿ ಅಂತ, ಓಡಿದರೆ ಡಿಂಕಿ ಅಂತ. ಹುಲ್ಲು ತಂದು ಹಾಕಿ ಆಯಿತು. ಗೊಬ್ಬರ ತುಂಬಿದೆಲ್ಲ, ಹಾಗೆ ಇವರೆಲ್ಲ ಎತ್ತರದಲ್ಲಿ ಕಾಣ್ತಿದ್ದಾರೆ. ಅವರಿಬ್ಬರು ನೋಡಿ ಕ್ಯೂಟಿ ಪೈಸ್, ಮಗಳು ದೊಡ್ಡಮ್ಮ. ಕುഞ്ഞು ಕುഞ്ഞಮ್ಮ ಕೀಚ ಕೀಚ.
Julie, hi hi Julie. ಅವಳು ಇಲ್ಲೇ ಆಟದಲ್ಲಿ ಮಲಗೋದು ಪುಟ್ಟಕ್ಕನ ಹತ್ರ.